ನಮಸ್ಕಾರ ರೀ ಎಲ್ಲ ರೈತರಿಗೆ. ಈಗ ಇತ್ರೆಲ್ ಸ್ಪ್ರೇ ಬಗ್ಗೆ ಮಾತಾಡೋಣ. ಎಲ್ಲರೂ ಅಕ್ಟೋಬರ್ ಚಾಟ್ನಿ ರೆಡಿಯಾಗಿದ್ದೀರಾ? ಅಕ್ಟೋಬರ್ ಅಂದರೆ ಯಾರ್ಯಾರು ಸೆಪ್ಟೆಂಬರ್ಗೆ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಯಾರ್ಯಾರು ಅಕ್ಟೋಬರ್ಗೆ ಮಾಡ್ಕೊಂಡಿದ್ದೀರಾ, ಇರಲಿ ಅವ್ರವ್ರ ಅನುಕೂಲ ತಕ್ಕಂತೆ ಮಾಡ್ಕೊಂಡಿದ್ದೀರಾ. ಈಗ ಇತ್ರೆಲ್ ಸಿಂಪರಣೆ ಬಗ್ಗೆ ಸ್ವಲ್ಪ ಮಾತಾಡೋದಾದರೆ, ಈಗ ಯಾರಿಗೂ ರೆಕಮೆಂಡ್ ಮಾಡ್ತಾ ಇಲ್ಲ ಈ ವಿಡಿಯೋನ, ಇದನ್ನೇ ಹೊಡ್ರಿ ಇದನ್ನೇ ಹೊಡ್ರಿ ಅಂತ ಸ್ಪ್ರೇ ಮಾಡ್ಬೇಕಂತ ಹೇಳಿ. ನಮ್ಮ ಪ್ಲಾಟಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದನ್ನು ತೋರಿಸ್ತಿದ್ದೀವಿ ಅಷ್ಟೇ. ಈಗ ಇತ್ರೆಲ್ ಸಿಂಪರಣೆ ಯಾರ್ಯಾರು ಮಾಡಬೇಕು, ಯಾಕೆ ಮಾಡಬೇಕು, ಎಷ್ಟು ಮಾಡಬೇಕು ಅಂತ ಡಿಟೇಲ್ಡಾಗಿ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಈಗ ಇತ್ರೆಲ್ ಸ್ಪ್ರೇ ಯಾಕೆ ಮಾಡಬೇಕಪ್ಪ ಅಂದರೆ, ಎಲ್ಲರೂ ಅಂತಾರೆ ಎಲೆ ಉದುರೋದಕ್ಕೆ ಮಾಡ್ತಾನೆ ಅಂತ. ಎಲೆ ಉದುರೋದಕ್ಕೂ ಒಂದಾಯಿತು, ಅದಕ್ಕಿಂತ ಮುಖ್ಯವಾಗಿ ಈಗ ನೀವು ಏಪ್ರಿಲ್ ಚಾಟ್ನಿಯಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಏನೇನು ಸ್ಪ್ರೇ ಮಾಡ್ಕೊಂಬಂದಿದ್ದೀರಾ, ನ್ಯೂಟ್ರಿಯೆಂಟ್ಸ್ ಆಗಲಿ ಎಲ್ಲ ಎಲೆ ಮೇಲಿರುತ್ತೆ. ಆ ಎಲೆ ಮೇಲೆ ಕೊಟ್ಟಂಥ ನ್ಯೂಟ್ರಿಯೆಂಟ್ಸು ನಿಮ್ಮ ಇದು ಕಡ್ಡಿ ಒಳಗೆ ಬರಬೇಕಂದ್ರೆ ಇತ್ರೆಲ್ ಸ್ಪ್ರೇ ಮಾಡಲೇಬೇಕು. ಇತ್ರೆಲ್ ಸ್ಪ್ರೇ ಮಾಡಿದರೆ ನಿಮ್ಮ ಎಲೆಯಿಂದ ಎಲೆಯಲ್ಲಿ ಇರತಕ್ಕಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಕಡ್ಡಿಯಲ್ಲಿ ಬರುತ್ತೆ. ಕಡ್ಡಿಯಲ್ಲಿ ಬಂದಾಗ ಎಲೆ ಹಣ್ಣಾಗಿ ಉದುರು ಬಿಡುತ್ತೆ. ನೀವು ಅದೇ ಥರ ಈಗ ಎಲೆ ತೆಗೆದು ಉಗಿದ್ರೆ ಆ ನ್ಯೂಟ್ರಿಯೆಂಟ್ಸ್ ಎಲ್ಲ ಎಲೆಯಲ್ಲೇ ಹೋಗಿಬಿಡುತ್ತೆ. ಯಾಕಂದರೆ ಈ ಸಾರಿ ಬಿಸಿಲು ಜಾಸ್ತಿ ಇಲ್ಲ, ಈ ಸಲ ಎಲ್ರಿಗೂ ಹಾಗೆ ಆಗಿದೆ. ಬಿಸಿಲು ಎಷ್ಟು ಬೇಕೋ ಎಷ್ಟು ಪ್ರಮಾಣದಲ್ಲಿ ಬೇಕಿತ್ತೋ ಅಷ್ಟು ಪ್ರಮಾಣದಲ್ಲಿ ಇಲ್ಲ. ಅದಕ್ಕಾಗಿ ಎಲೆಯಲ್ಲಿರತಕ್ಕಂಥ ನ್ಯೂಟ್ರಿಷನ್ ಸ್ವಲ್ಪ ಕಡ್ಡಿಗೆ ಹೋದರೆ ಸ್ವಲ್ಪ ಗೊನೆಗಳು ಫೋರ್ಸ್ ಆಗಿ ಬರ್ಬೋದು. ಈಗ ಎರಗೋದಿಲ್ಲ, ಗೊನೆಗಳು ಸ್ಪೀಡಾಗಿ ಬರುತ್ತೆ. ಈ ಥರ ಅನುಕೂಲತೆಗಳಿದೆ ಇತ್ರಲ್ಲಿ ಹೊಡೆಯೋದ್ರಿಂದ. ಸೊ ಅದಕ್ಕಾಗಿ ಫಿಫ್ಟಿದಿಂದ ಫಿಫ್ಟಿ ಪರ್ಸೆಂಟ್ದಿಂದ ಐವತ್ತು ಪರ್ಸೆಂಟ್ದಿಂದ ಎಂಬತ್ತು ಪರ್ಸೆಂಟ್ವರೆಗೂ ಯಾರ್ಯಾರ ಪ್ಲಾಟಲ್ಲಿ ಎಲೆಗಳಿದೆಯೋ ಅವರೆಲ್ಲರೂ ಇತ್ರೆಲ್ ಸ್ಪ್ರೇಯನ್ನು ತೊಗೊಂಡ್ರೆ ಒಳ್ಳೆಯದು. ನೀವು ಇತ್ರೆಲ್ಲ ಹೊಡೆದ ಪ್ಲಾಟ್ ಒಳಗೆ ರೀ ಅದು ಒಂದೇ ಲೆವೆಲ್ ಹೊಡೆದು ಬರ್ತೈತೆ ಪ್ಲಾಟ್, ಅದಕ್ಕೆ ಅನುಕೂಲ ಆಗ್ತೈತೆ ರೀ. ಆಮೇಲೆ ಹೂ ಜಾಸ್ತಿ ಕರಗಂಗಿಲ್ಲ, ಮತ್ತು ಶೇಂಡಾ ಬೆಳವಣಿಗೆ ಚಲೋ ಆಗ್ತೈತೆ ರೀ. ಯಾರು ಶೇಂಡಾ ಓಡ್ತಿರಲ್ಲ ಅವ್ರ ಪ್ಲಾಟ್ ಅಂತೂ ಶೇಂಡಾ ಓ ಇದನ್ನ ಬೆಳವಣಿಗೆ ಅನುಕೂಲ ಆಗ್ತೈತೆ ರೀ. ಇನ್ನು ಇತ್ರಲ್ಲಿ ಯಾವಾಗ ಹೊಡಿಬೇಕು, ಇತ್ರಲ್ಲಿ ಯಾವಾಗ ಹೊಡಿಬೇಕಪ್ಪ ಅಂತಂದ್ರೆ ಸ್ವಲ್ಪ ಪ್ಲಾಟ್ ಟ್ರೆಸ್ ಒಳಗೆ ಇರ್ಬೇಕಂದ್ರೆ ನೀರನ್ನ ಸ್ವಲ್ಪ ಕಡಿಮೆ ಇರ್ಬೇಕು ರೀ. ಈಗ ಇತ್ರೆಲ್ಲ ಹೊಡಿ ಈಗ ಮಳೆ ಅಂತೂ ಜಾಸ್ತಿ ಆಗಿದೆ ರೀ ಎಲ್ಲ ಕಡೆ. ಈಗಂತೂ ರಿಸಲ್ಟ ಸ್ವಲ್ಪ ಅಷ್ಟಕ್ಕಷ್ಟೇ ಬರೋದು ರೀ. ಈಗ ಸ್ವಲ್ಪ ಬಿಸಿಲಿತ್ತಂದ್ರೆ ರಿಸಲ್ಟ್ ಚೆನ್ನಾಗಿ ಬರ್ತಿತ್ತು. ಈಗ ನೋಡಿರಿ, ಇತ್ರೆಲ್ಲ ಹೊಡಿಕ್ಕಿಂತ ಒಂದು ಮೂರ್ನಾಲ್ಕು ದಿನ ಮಳೆ ಬಂದಿರಬಾರ್ದು. ಇತ್ರೆಲ್ಲ ಹೊಡೆದ ಮೇಲೂ ಮೂರ್ನಾಲ್ಕು ದಿನ ಮಳೆ ಬರಬಾರ್ದು ರೀ. ಮತ್ತು ನೀವು ಸ್ಪ್ರೇ ಮಾಡುವಾಗನೂ ಮಳೆ ಇದ್ದಾಗ ಮಾಡಬೇಡ್ರಿ. ಒಂದು ಮೂರ್ನಾಲ್ಕು ತಾಸಾದರೂ ಮಳೆ ಬರಬಾರ್ದು ನೀವು ಹೊಡೆದ ಮೇಲೆ. ಈ ಥರ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸ್ಬೇಕು ನೀವು. ರಿಸಲ್ಟ್ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದರೆ.
ಇನ್ನು ನಾವು ಇತ್ರಲ್ಲಿ ಸ್ಪ್ರೇ ಮಾಡ್ಬೇಕಾದ್ರೆ ಎಷ್ಟು ಲೀಟ್ರ್ ನೀರು ಮಾಡಿಕೊಂಡು ಎಷ್ಟು ಎಮ್ ಎಲ್ ಹಾಕೋಬೇಕಂತ ಇತ್ರೆಲ್ಲನ. ಈಗ ನಾವು ನೋಡಿರಿ, ಒಂದು ಎಕರೆಗೆ ಮೂರುವರೆದಿಂದ ನಾಲ್ಕುನೂರು ಲೀಟ್ರ್ ನೀರು ಮಾಡಿಕೊಂಡು ಒಂದು ಎರಡೂವರೆ ನೂರು ಅಂದರೆ ನೂರು ಲೀಟ್ರ್ ನೀರಿಗೆ ಎರಡೂವರೆ ನೂರು ಎಮ್ ಎಲ್ ನಾವು ಇತ್ರೆಲ್ಲನ ಹಾಕೋತೀವಿ ರೀ. ಇನ್ನು ಕೆಲವೊಬ್ರು ಮೂರು ನೂರು ಹಾಕೋತಾರೆ, ಕೆಲವೊಬ್ರು ಎರಡು ನೂರು ಹಾಕೋತಾರೆ. ನಾವಂತೂ ನೂರು ಲೀಟ್ರ್ ನೀರಿಗೆ ಎರಡು ನೂ ಎರಡೂವರೆ ನೂರು ಎಮ್ ಎಲ್ ಹಾಕೋತೀವಿ ರೀ. ನಾವು ಎಕರೆಗೆ ಒಂದು ಮೂರುವರೆಯಿಂದ ನಾಲ್ಕುನೂರು ಲೀಟ್ರನ್ನ ತೊಗೊಂಡು ಸ್ಪ್ರೇ ಮಾಡ್ತೀವಿ ರೀ. ಇಷ್ಟು ಮಾಡಿದ್ರೆ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ ಅದು. ಇನ್ನು ಇತ್ರಲ್ಲಿ ಸ್ಪ್ರೇ ಮಾಡ್ಬೇಕಾದ್ರೆ ನೀವು ಮುಂಚೆನೇ ಡೇಟ್ ಫಿಕ್ಸ್ ಮಾಡ್ಕೊಂಡಿರ್ಬೇಕು ರೀ. ಅಂದ್ರೆ ನೀವು ಈಗ ಎಂಟು ದಿನ ಇರ್ತಾ, ಒಂದು ವಾರ ಇರ್ತಾ ಚಟ್ನಿ ತೊಗೊಳ್ಳೋರು ಇರ್ತೀರಿ, ಅವಾಗ ಹೊಡೆದ್ರೆ ಇದನ್ನ ಆಗಲ್ಲ ರೀ, ಅದು ಸರಿ ಆಗಲ್ಲ. ನೀವು ಒಂದು ಹತ್ತು ಹದಿನೈದು ದಿನ ಮುಂಚೆ ಅಡ್ವಾನ್ಸ್ ಹೊಡೆದ್ರಂದ್ರೆ, ಸ್ಪ್ರೇ ಮಾಡ್ಕೊಂಡ್ರಂದ್ರೆ ರಿಸಲ್ಟು ಚಲೋ ಆಗ್ತೈತೆ ರೀ. ನಾವು ನಮ್ಮ ಪ್ಲಾಟ್ ಒಳಗೆ ಹದಿನೈದು ದಿನ ಮುಂಚೆನೇ ಸ್ಪ್ರೇ ಮಾಡ್ಕೋತೀವಿ ರೀ. ಹದಿನೈದು ದಿನ ಮುಂಚೆ ಮಾಡ್ಕೊಂಡಿವಂದ್ರೆ ನಾವು ಚಾಟ್ನಿಗೆ ಬರುವಷ್ಟರಲ್ಲಿ ನಮ್ಮದು ಎಲೆಗಳೆಲ್ಲ ಉದುರಿರ್ತಾವೆ ರೀ. ಅದ್ರೊಳಗಿಂದೆಲ್ಲ ನ್ಯೂಟ್ರಿಷನ್ ನ್ಯೂಟ್ರಿಯೆಂಟ್ಸ್ ಕಡ್ಡಿ ಒಳಗೆ ಹೋಗಿರ್ತದೆ. ಇಷ್ಟು ಮಾಡೋದ್ರಿಂದ ರೀ ರಿಸಲ್ಟು ಚಲೋ ಬರ್ತದೆ ರೀ ಅದು.